Hello everyone, welcome back to my channel. ಎಲ್ಲರೂ ಹೆಂಗದಿರಿ? Samantharam_vlog YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ಇವತ್ತು ಒಂದು ಪ್ರಾಡಕ್ಟ್ ಜೊತೆ ನಾ ಬಂದೀನಿ. ಯಾವ ಪ್ರಾಡಕ್ಟ್ ಗೊತ್ತಾ? ನನಗೆ ಸನ್ಸ್ಕ್ರೀನು ಮತ್ತು ಮಾಯ್ಶ್ಚರೈಸರ್ ಖಾಲಿಯಾಗಿತ್ತು. ಸೊ ಮಾಯ್ಶ್ಚರೈಸರ್ ಎಲ್ಲರೂ ಯೂಸ್ ಮಾಡಲೇಬೇಕಲ್ವಾ? ಯಾಕಂದರೆ ಸ್ಕಿನ್ ಟೋನ್ ಚೆನ್ನಾಗಿರಬೇಕು, ಸ್ಕಿನ್ ಚೆನ್ನಾಗಿರಬೇಕು. ಸೊ ಇವೆಲ್ಲ ಇದ್ದವರು ಮಾಯ್ಶ್ಚರೈಸರ್ ಆಬ್ವಿಯಸ್ಲಿ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಬರ್ರಿ, ನಾನಿವತ್ತು ಒಂದು ಇದ್ರದ್ದು ರಿವ್ಯೂ ಕೂಡ ನಾನು ಇನ್ನೂ ಕೊಡಾಕತ್ತಿಲ್ಲ. ಯಾಕಂದರೆ ನಾನು ಈ ಸಾರಿ ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡಾಕತ್ತಿರೋದು. ನಾನು ಪಾಂಡ್ಸ್ ಆ್ಯಂಡ್ ಹಿಮಾಲಯ ಮತ್ತು ನೇವಿಯಾ ಆ್ಯಂಡ್ ಇನ್ನೊಂದಿಷ್ಟು ಪ್ರಾಡಕ್ಟ್ಸ್ ಅಂದರೆ ಫಾಕ್ಸ್ ಸ್ಟೈಲ್ ಆ್ಯಂಡ್ ಮತ್ತೊಂದು ಸೆಟಾಫಿಲ್, ಇವು ಐದನ್ನು ನಾನು ಯೂಸ್ ಮಾಡಿದ್ದೆ. ನನಗೆ ಫಾಕ್ಸ್ ಸ್ಟೈಲ್ ಭಾಳ ಚೆನ್ನಾಗಿ ಅನ್ನಿಸ್ತು. ಆಯಿಲಿ ಸ್ಕಿನ್ ಇದ್ದವರು ಏನದು ಮಾಯ್ಶ್ಚರೈಸರ್ ಸೆಟಾಫಿಲ್ನ ಯೂಸ್ ಮಾಡ್ಬೋದು. ಸಾರಿ, ಸೆಟಾಫಿಲ್ ಯೂಸ್ ಮಾಡಿಬಿಟ್ರಿ, ಯಾಕಂದರೆ ಆಯಿಲ್ ಇದ್ದರೆ ಇನ್ನೂ ಆಯಿಲಿ ಆಗುತ್ತೆ. ಸೊ ಹೀಗಿತ್ತು ನಮ್ಮ ನಾನು ಯೂಸ್ ಮಾಡಿದ ಪ್ರಾಡಕ್ಟ್ಸು. ಇದನ್ನು ಹೊಸದಾಗಿ ಯೂಸ್ ಮಾಡಾಕತ್ತೀನಿ ಮತ್ತು ಕಾಸ್ಟ್ ಫ್ರೆಂಡ್ಲಿನೂ ಕೂಡ ಅನ್ನಿಸ್ತು. ಈ ಸರಿ ಲ್ಯಾಕ್ಮಿ ತರ್ಸೀನಿ. ನಾನು ಲೋಟಸ್ ಯೂಸ್ ಮಾಡ್ತಿದ್ದೆ ಮಾಯ್ಶ್ಚರ್ ಇದು ಸಾರಿ ಸನ್ಸ್ಕ್ರೀನ್ನ. ಕಾಸ್ಟ್ಲಿ ಇತ್ತು ಬಟ್ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ಅದಂಗ್ರು ಬೆಸ್ಟ್ ಪ್ರಾಡಕ್ಟು ಲೋಟಸ್ದು. ಸೊ ಈ ರೀ ಈ ಸಾರಿ ಸ್ವಲ್ಪ ಕಾಸ್ಟ್ ಕೂಡ ಕಡಿಮೆ ತರಿಸಿರಿ. ಪ್ರಾಡಕ್ಟ್ನ ರಿವ್ಯೂ ನೆಕ್ಸ್ಟ್ ಟೈಮ್ ಕೊಡ್ತೀನಿ, ಯಾಕಂದರೆ ಯೂಸ್ ಮಾಡಿ ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಬಟ್ ಏನು ಅದು ಪ್ಯಾಕಿಂಗು ಮತ್ತು ಎಲ್ಲ ಅದನ್ನು ಕಳಿಸಿದ್ರಲ್ಲ ಅಮೆಝಾನ್ ಅವರು ಅವರು ಚೆನ್ನಾಗಿತ್ತು. ಇವನ್ನಷ್ಟೇ ಬೈ ಮಾಡೀನಿ. ಆ್ಯಂಡ್ ಇನ್ನೂ ಒಂದಿಷ್ಟು ಪ್ರಾಡಕ್ಟ್ಸ್ ಅದಾವು, ಅದರ ರಿವ್ಯೂ ಕೂಡ ಕೊಡ್ತೀನಿ ಹೆಂಗೆ ಐತಿ ಅನ್ನೋದನ್ನು ಬರೀ. ಆ್ಯಂಡ್ ಇವತ್ತಿನ ಮೇನ್ ವ್ಲಾಗ್ ವಿಡಿಯೋ ಯಾವುದು ಅಂದರೆ, ಎಲ್ಲರಿಗೂ ಗೊತ್ತಿರ್ಬೋದು, ಧರ್ಮ ಅದು ಇದು ಅಂತ ಏನೇನೋ ಇರ್ತೈತಿ. ಬಟ್ ನಮ್ಗೆ ಅದೆಲ್ಲ ಏನು ಬೇಡ. ನಾವು ಮಾನವರಾಗಿ ಜನಸೇವೆ. ಸೊ ಮಾನವರಾಗಿ ಎಲ್ಲರನ್ನೂ ಪ್ರೀತಿಸ್ಕೊತ, ಎಲ್ಲರಿಗೂ ಒಳ್ಳೇದು ಬಯಸ್ಕೊತ, ಎಲ್ಲ ದೇವ್ರನ್ನೂ ಪೂಜಿಸ್ಕೊತ, ಎಲ್ಲರ ಹತ್ರನೂ ಚೆನ್ನಾಗಿಡಪ್ಪ ಚಲೋತ್ನಾಗ, ನಮ್ಗೆ ದುಡಿಯೋ ಶಕ್ತಿ ಕೊಡು, ಮತ್ತು ಏನದು ಊಟಕ್ಕೆ, ಆಯಸ್ಸಿಗೆ ಮತ್ತು ಆರೋಗ್ಯಕ್ಕೆ ಏನು ಕಮ್ಮಿ ಮಾಡಬೇಡ, ಸೊ ಎಲ್ಲನೂ ಚಂದ ಕೊಡು ಅಂತ ಕೇಳಿಕೊಂಡು ಬರೋಣಂತ. ಸೊ ನಾವು ಬಂದೀವಿ darga ಅಜ್ಜನ ಕಡೆ. ಯಾಕಂದ್ರೆ ನಾವು ನಮ್ಮ ಕಡೆ ಪದ್ಧತಿ ಅಂದ್ರೆ ಉತ್ತರ ಕರ್ನಾಟಕ ಸೈಡ್ ಎಲ್ಲರೂ ಅಂತ ಹೇಳಾಕತ್ತಿಲ್ಲ, ಬಟ್ ನಮ್ಮ ಊರ ಕಡೆ ಒಂದಿಷ್ಟು ಹಳ್ಳಿ ಕಡೆ ಜನವರಿಯಿಂದ ಹಬ್ಬ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಮೂರು ತಿಂಗಳ ಇರುತ್ತೆ ಜಾತ್ರೆ. ಸೊ ಆವಾಗ ಆಯಾ ಊರೊಳಗೆ ಆಯಾ ಕುಟುಂಬಸ್ಥರು ಹೋಗಿ ಸಕ್ಕರೆ ಓದಿಸ್ಕೊಂಬರ್ತಾರೆ.
आसरा करीम सूरत अल-फातिहा।
ಮತ್ತು ನಮ್ಮ ಕಡೆ ಪದ್ಧತಿ ಹೆಂಗೈತೆ ಅಂದ್ರೆ ಈ ರೀತಿ ಐತಿ.
आलमीन अर्रहमानिर रहीम मालिक यौमिद्दीन इय्याका नअबुदु व इय्याका नस्तईन इहदिना सिरातल मुस्तकीम सिरातल लज़ीना अनअमता अलैहिम। हज़रत इमाम हुसैन अस्कर अली के नज़र करते बहत्तर शहीदों के बारगाह में पहुंचा दे।
ಅಲ್ಲೇ ನೋಡಿದಿನ.
पीरानी पीर महबूब सुबहानी कुतुब रब्बानी अब्दुल क़ादिर जिलानी मेहनुद्दीन अजमेरी संजर गरीब नवाज के बारगाह में पहुंचा दे। उनके नज़र करते उनके पीर मशहूर ख्वाजा उस्मानी हारून रज़ियल्लाहु तआला के बारगाह में पहुंचा दी। उनके नज़र करते मालिक मौला ख्वाजा बंदा नवाज जीतुल रज़ियल्लाहु तआला के बारगाह में पहुंचा दी। उनके नज़र करते पीर हज़रत शाह क़ादरी अलाउद्दीन शाह क़ादरी सैयद पीर रजा शाह क़ादरी ताजुद्दीन शाह क़ादरी गौशाह क़ादरी मोहम्मद शाह क़ादरी ताजुद्दीन शाह क़ादरी पीर हज़रत शाह क़ादरी के बारगाह इला में पहुंचा दे। मालिक मौला मालिक मौला इनके नज़र करते कुल औलिया कुल अंबिया के बारगाह में शाह क़ादरी
ಬಾಬಾ ಸಣ್ಣ ಸಣ್ಣ ಮಾಡಪ್ಪ ಒಂದಿಟ ಇಳಿ ಕೆಳಗ ಬೀಳಬೇಕು.
हज़रत शाह क़ादरी की दोस्तारा हज़रत शाह क़ादरी की दोस्तारा।
कोनो कुंडे भरते हैं बरस को बरस को ऐसा बर्तन बहुत जवान भरते हैं।
ಕೊಟ್ಟು ಮಾಡ್ತಾರೆ. हर साल हर साल करता हूँ मैं। इक्कीस घर के नहीं, एक गांव में पच्चीस से तीस घर वाले आज करते हैं।
ಏ ಭಾಳ ಮಂದಿ ಬರ್ತಾರ್ರಿ.
ಒಂದ ಮನೆಯವ್ರ ಅಂತ ಅಲ್ಲ.
ಯುಗಾದಿ ದಿನ ಭಾಳ, ಯುಗಾದಿ ದಿನ ಹಾ ಭಾಳ.
हमना फुर्सत नहीं रहती। रोटी खाते खाते में
ಇಲ್ಲಿ ಕೊಡ್ತಾರ, ಇಲ್ಲಿ ಕೊಡ್ತಾರ್ರಿ. ಅಲ್ಲ ಅಲ್ಲ, ಇಲ್ಲ ಐತಿ, ಕೊಡ್ತೇವೆ ಕೊಡ್ತೇವೆ. ಹಾ ಐತಿ ಐತಿ, ಕೊಡ್ತೇವೆ ನೀವು.
ಆ್ಯಂಡ್ ನೋಡಿದ್ರಲ್ಲ ಯಾವ ರೀತಿ ನಾವು ಇದು ತುಂಬಿಸಿದ್ವಿ ಅಂತೇಳಿ. ನಮ್ಮ ಕೈಲಿ ಏನಾಗುತ್ತೆ ಅಂದ್ರೆ ರೊಟ್ಟಿ, ಪಲ್ಯ ಮತ್ತು ಚಪಾತಿ ಮತ್ತು ರೈಸು. ಸೊ ಸ್ವೀಟ್ ಇರೋಂಗಿಲ್ಲ. ಸೊ ಇದನ್ನಿಷ್ಟು ಮಾಡ್ಕೊಂಬಂದು ಅಲ್ಲಿ ಗದ್ಗೆ ಕೊಟ್ಟು ಮತ್ತು ಐದು ಜನ ಏನು ನಮ್ಮ ಕಡೆ ಹೆಂಗೆ ಇದು ತುಂಬಿಸ್ಕೊಳೋರು ಅಂತೀವಲ್ಲ, ಆ ರೀತಿ ಅವ್ರ ಕಡೆನೂ ಇರ್ತಾರೆ. ಸೊ ಜೋಳ್ಗೆ ತುಂಬಿಸ್ಕೊಳೋರು ಅಂತಾರಲ್ಲ, ಸೊ ಅವ್ರ ಕಡೆನೂ ಕೂಡ ಏನೋ ಅಂತಾರೆ ನೆನಪಾಗ್ತಿಲ್ಲ. ಸೊ ಅದನ್ನ ತುಂಬಿಸಿ ಮತ್ತು ಅವರು ಓದ್ಕಿ ಕೂಡ ಮಾಡ್ತಾರೆ. ಎಷ್ಟು ಚಂದ ಮಾಡಿದ್ರು ನೋಡಿದ್ರೆ ಅರ್ಥ ಆಗಲ್ಲ, ಬಟ್ ಅದೇನೋ ಒಂಥರ ನಮ್ಮ ಕಡೆ ನಮ್ಗೆ ಹೆಂಗೆ ಸಂಸ್ಕೃತ ಅಷ್ಟೊಂದು ಅರ್ಥ ಆಗಲ್ಲ. ಸೊ ಅದು ಕೂಡ ಹಂಗೆ. ಸೊ ಅಲ್ಲಿರೋ ಒಂದು ಸೆಂಟಿಮೆಂಟ್ ಒಂಥರ ಏನಂತಾರೆ, ಸೊ ಅದೆಲ್ಲ ಒಂದು ಸ್ವಲ್ಪ ಅರ್ಥ ಆಗುತ್ತಲ್ಲ. ಸೊ ಹೀಗಿತ್ತು ನಮ್ಮ ಈ ವಿಡಿಯೋದ್ದು. ಆ್ಯಂಡ್ ಎಲ್ಲರೂ ನೀವು ಈ ಥರ ಮಾಡ್ತೀರಾ ಅಥವಾ ನಿಮ್ಮೂರ ಕಡೆ ಈ ಥರ ಪದ್ಧತಿ ಐತಾ, ಮತ್ತು ನೀವು darga ಅಜ್ಜನ ಕಡೆ ಹೋಗ್ತೀರಾ, ಸೊ ಅದನ್ನೆಲ್ಲ ಹೇಳಿ. ಆ್ಯಂಡ್ ನಿಮಗೆಲ್ಲ ಗೊತ್ತೈತಿ, ಆಲೆ ದೇವ್ರಿದ್ದಾಗ ಎಲ್ಲರೂ ಒಂದೇ ಥರನ ಹಬ್ಬ ಮಾಡ್ತಾರೆ. ಮುಸ್ಲಿಮ್ಸ್ ಆಯಿತು, ನಾವಾಯಿತು. ಸೊ ಜಾತಿ ಅದು ಇದು ಏನೂ ಹೇಳಾಕತ್ತಿಲ್ಲ, ಬಟ್ ಹೀಗೆಲ್ಲ ಐತಿ ನಮ್ಮ ಕಡೆ. ಸೊ ನಾವು ನಡ್ಕೊತೀವಿ. ಮತ್ತು darga ಅಜ್ಜನ ಪವಾಡ ಕೂಡ ಚೆನ್ನಾಗದವು, ಭಾಳ ಅದಾವ. ಮತ್ತು ಎಲ್ಲರೂ ಕೂಡ ನಂಬ್ತಾರೆ, ನಾನಂಕರು ಭಾಳ ನಂಬ್ತೀನಿ. ಸೊ ಆ್ಯಂಡ್ ಹೋದ ಸರಿ ನಮ್ಮ ನಾವು ಏನು ಓದ್ಕಿ ಏನದು ಸಕ್ಕರೆ ಓದ್ಸೋಬೇಕಾರ ನಮ್ಮ ಗುಂಡಣ್ಣನ ತೂಕದ್ದು ಸಕ್ಕರೆ ಕೂಡ ಕೊಟ್ಟಿದ್ವಿ. ಆ ವ್ಲಾಗ್ನ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ ಬನ್ನಿ. ಆ್ಯಂಡ್ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಆ್ಯಂಡ್ ಯಾರು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡಾತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಯಾಕಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಬಟನ್ ನನಗೆ ಭಾಳ ಹೆಲ್ಪ್ ಆಗುತ್ತೆ. ಸೊ ಈ videos ಎಲ್ಲ ನಿಮ್ಗೆ ಹೆಲ್ಪ್ ಆಗ್ತವ ಅಂತ ನಾನು ಅನ್ಕೊತೀನಿ. ಯಾಕಂದ್ರೆ ನಮ್ಮ ಮಗು ಕೂಡ ಚಿಕ್ಕದೈತಲ್ಲ, ಸೊ ಅದಕ್ಕೋಸ್ಕರ ನನಗೆ ಜಾಸ್ತಿ ಬೇರೆ ಏನೂ ಮಾಡೋಕ್ಕಾಗ್ತಿಲ್ಲ.
ಹ್ಞೂ ಕೊಡ್ತೀನಿ.
ಸರಿ ಕೊಡ್ತಾರ ಅವರು, ತಾರ ಕೊಡ್ತಾರ ನನಗೀಗ. ಏನು ಎಲ್ಲಿ ಏನು ಹಿಡ್ಕೊಂಡಾರ?
ಹ್ಞೂ ಹಾಕಿ ಹಾಕಿ.
ಹಾಕು ಹಿಂಗೆ ಕಾಲು ಇಡ್ಬೇಕು ಇದ್ರ ಮ್ಯಾಲೆ, ಈ ಕಾಲು ಇದ್ರ ಮ್ಯಾಗ ಇಡ್ಬೇಕು ಹಿಂಗೆ. ಹ್ಞೂ ಹಾಕು ಹಾಕು.
ಹೈ ಆಗತ್ತದು.
ಹಂಗಲ್ಲ ಅಪ್ಪಾಜಿ.
ಯಾರು ಕಲ್ಸಾರ ಇದನ್ನ?
ಯಾರು ಹೇಳ್ಯಾರಪ್ಪ ಇದಾರೆ? ಹ್ಞೂ ಕೆಳಗೆ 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 ಹುಟ್ಟಬಾರ್ದು ಆತನ. ತೆಗಿಲ ತೆಗಿಲ, ಸಾಕು. ಹವಾ ಆತು. ವಾ ಬಡಿಸೋದು ವಾ ವಾ.
ಹಾಂ, ಹೋಗಿ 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 ಹೋಗಿ.
ಹೋತ.
ಆಕಿ ಬರೋಬ್ರ ಹೋಗಿತಿರ್ ನೋಡ.
ಇಟ್ಟು
ನಮಗ್ ಒಂದು
ವಾ ವಾ.
ಅಪ್ಪ ತಗೋರಪ್ಪ ಹೋಗಿ.
ಹೋಗಿ ಹೋಗಿ. ಹಾಂ. ಓ.
ಕುಂದಿರ್ಬೇಕಾದ್ರೆ ಖುಷಿ.
ನೋಡಿದ್ರಲ್ಲ ನಮ್ಮ ಗುಂಡಣ್ಣನ ಆಟಗಳನ್ನ. ಏನೋ ಒಂದು ನಾವು ಏನಾರ ಮಾಡ್ತಿದ್ವಿ ಅಂದರೆ ಅದನ್ನು ಫಸ್ಟ್ಗೆನ ಕ್ಲಿಕ್ ಮಾಡ್ಕೊಂಡು ಏನು ಎಷ್ಟು ನೆನಪಿನ ಶಕ್ತಿ ಐತೋ ಏನೋ ಗೊತ್ತಿಲ್ಲ, ಮಕ್ಕಳು ಹಂಗಲ್ಲ. ಸೊ ನಾವೇನು ಮಾಡ್ತೀವಿ ಅದನ್ನು ಮಾಡ್ಬೇಕಂತಾರೆ. ಸೊ ನಾವು ಒಂದು ಒಂದು ಬಲೂನ್ ಬಾಲಿಂದ ಹವಾ ಹೋಗಿತ್ತು. ಸೊ ಇವ ಎರಡು ಅವಕ್ಕೆ ಹವಾ ಹಾಕಿದ್ರಾಯ್ತು ಅಂತ ಹಂಗೆ ಟ್ರೈ ಮಾಡತ್ತಿದ್ವಿ. ಅವನು ಅದನ್ನು ಏನದು ಬಲೂನಿಗೆ ಹಾಕಾಕತ್ತಾನ.
ಹೇಳಿದೆ.
ಆ್ಯಂಡ್ ನೆಕ್ಸ್ಟ್ ಬಂದು ನಮ್ಮ ತಂಗಿ ಈ ಥರ ಮಾಡೋದನ್ನು ಇಡೋದನ್ನು ಕಲ್ಸಾಳ. ಅವನು ಜಗಳ ತೆಗಿಯೋದಕ್ಕೆ ಮೇಲಿಡೋದು ಕಲ್ಸಾಳ. ಅವ ಅದನ್ನು ಮೇಲಿಡಬೇಕಂತೇಳಿ ಇದು ಮಾಡತ್ತಾನ. ಸೊ ಇದಾಗಿತ್ತು ನಮ್ಮ ವ್ಲಾಗ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತಿ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಆ್ಯಂಡ್ ಅದೇನು ಪ್ರಾಡಕ್ಟ್ಸ್ ತೊಗೊಂಡೇನಲ್ಲ ಅದರ ರಿವ್ಯೂಸ್ ಕೂಡ ಕೊಡ್ತೀನಿ. ಆ್ಯಂಡ್ ಇನ್ನು ಮುಂದೆ ಪ್ರಾಡಕ್ಟ್ಸ್ ಎಲ್ಲ ತೊಗೊಂಡು ನಿಮ್ಗೆ ಅದ್ರದ್ದು ರಿವ್ಯೂ ಕೊಟ್ರಾಯ್ತು ಅಂತ ಅಂದ್ಕೊಂಡೀನಿ. ಯಾರ್ಯಾರು ಲ್ಯಾಕ್ಮಿ ಮತ್ತು ಲ್ಯಾಕ್ಟೋ ಮಾಯ್ಶ್ಚರೈಸರು ಮತ್ತು ಲ್ಯಾಕ್ಮಿ ಸನ್ಸ್ಕ್ರೀನ್ ಯೂಸ್ ಮಾಡಿರಲ್ಲ, ನಿಮ್ಗೆ ಹೆಂಗೆ ಅನ್ನಿಸ್ತು? ಯಾವ ಕಾಂಬಿನೇಷನ್ ಸ್ಕಿನ್ನು ಅಥವಾ ಆಯಿಲಿ ಸ್ಕಿನ್ನು ಅಥವಾ ಡ್ರೈ ಸ್ಕಿನ್ನು ನಿಮ್ಮದು ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಹೆಂಗೆ ಅನ್ನಿಸ್ತು ನಿಮ್ಗೆ ಆ ಪ್ರಾಡಕ್ಟ್ಸು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವಿಡಿಯೋ ಒಳಗೆ ಇದರ ರಿವ್ಯೂ ಕೊಡ್ತೀನಿ. ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಆದರೂ ಬೇಕೇ ಬೇಕು, ಯಾಕಂದರೆ ನಾನು ಹಚ್ಕೊಂಡು ಅದು ನನಗೆ ಹೆಂಗೆ ಅನ್ನಿಸ್ತಾಯಿದೆ ಅನ್ನೋದನ್ನು. So that's all, thanks for watching.
ಮುಂದೆ ಹತ್ತು. ಹ್ಮ್, ತಗೋತೀಯಾ? ಓ, ಹಾ, ತಗೋ. ಹಾ, ಇದು ಅಂತ. ಹ್ಮ್. ಹಾ.
ಖುಷಿ ನೋಡಿ ಎಂತ ಆಟ ನೋಡು ಇವ
ಹ್ಮ್.
ಹೋಗಿ ಮ್ಯಾಗ.
ಹೋಗಿ ಹೋಗಿತ್ತಾನ ಜೋಲಿ ಹೋದಿತ್ತ.
ಹ್ಮ್. ಹೋಗಲ್ಲ. ಹೋಗಿ. ಹಾ, ಹೋಗಿ. ಜೋರು ಹೋಗಿ, ಜೋರು. ಇಲ್ಲೇ ಅಲ್ಲಿ ಓಟ ಹೋಗಲ್ದದು.
ಅದೆಲ್ಲ ಹಿಂಗ ಇಟ್ಕೊಂತಾರ ಬಾಯಾಕ ಹಿಂಗ ಹಿಂಗ.
ಹೋಗಿ.
ಹೋಗಿ.
ಹೋಗಿ. ಬೈ.
ಹೋಗಿ ಹೋಗಿ.
ಸರಿ.
ಓ, ಇದೇನು ಎತ್ತರ ಕುಂದಿರ್ತಾನ ನೋಡು.
ಅದು ಬಿಡೋದನ್ನ.
ಬೀಳ್ಬೇಕಂತ ಬಟನ್ ಹಾಕ್ಬೇಕಂತ ಬೀಳ್ಬೇಕಂತ.
ಹಾ, ಅದರ್ಲೆ.
ಇಲ್ಲಿ ನೋಡಿಲ್ಲಿ, ಅದ್ರ ಮುಂದೆ ಇಟ್ಕೊಂಡು ಹೋಗಿ ಹೋಗ್ಯಾತದ. ಹಿಂಗೆ ಹೋಗಿದ್ಯಾ? ಹಿಂಗೆಲ್ಲ. ಹ್ಮ್.
ಆಯ್.
ಹ್ಮ್.
ಬೀಳ್ತೀಯಪ್ಪ.
ಕೆಳಗೆ. ಹ್ಮ್. ಹೋಗಿ.
ಇಲ್ಲಿ.
ಹಂಗೆ ತೊಂಬ ತೊಂಬ
ಹ್ಮ್. ಸರಿ, ಹಿಂಗೆ ಇಟ್ಕೊಂಡು ಹಿಂಗೆ ಎರಡು ಎರಡು ಕಡೆ ಇಟ್ಕೊ.
ತೊಂಬ.
ಹಾಂ. ಆ.
ಏ, ಅದ್ ಬೇಡಪ್ಪ, ಇದನ್ನ ನೋಡ್ತಾನೆ.
ಓ.
My god.
ಅಮ್ಮ ಕೊಡೋದು. ಇನ್ನು.
ಇಲ್ಲ, ಐದು
ಈಗ ಇಟ್ಕೊ ಸಾಲಿ ಹೋಗಿ ಬಿಡ ಚಿಕ್ಕಿ ಕೊಡು.
ಹಾಕೋ ಅದಕ್ಕೆ. ಹೇಳ.
ಇಡು, ಮಾಡ್ ಮಾಡ್.
ಹಾ.
ಸಾಕಿಡಪ್ಪ. ಅವ್ವಾ,
ಹ್ಮ್, ಸಾಕು.
ಧೂಳ ಹೊಡೆದ್ರ ಹೊಡಿತಿದ್ರ ಇಲ್ಲ, ಕಸ್ಬರ್ಗಿ ಕೊಟ್ಟಿದ್ರು ಸುಮ್ಮನೆ ಧೂಳ.
ಇಲ್ಲಿಟ್ಟು.
ಆ
ಜಕ್ಕೋ, ಹಾ, ನಿನ್ ಕಡೆ ಜಕ್ಕೋ ಶಶಿ.
ಏ, ಕಾರ್ ಮುರ್ದಾನವ.